ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮುದನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಯಡಿಯಾಪುರ ಗ್ರಾಮದ ದಲಿತ ಕೇರಿಯಲ್ಲಿ ಚರಂಡಿ ನೀರು ಹೋಗ್ತಾ ಇಲ್ಲ. ಚರಂಡಿ ನೀರಿನಿಂದ ದಲಿತ ಕೇರಿಯಲ್ಲಿ ರೋಗ ರುಜಿನಗಳು ಬರ್ತಾ ಇದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರೆ ಮಾಡಿದ್ರೂ ಕೇರ್ ಮಾಡ್ತಾ ಇಲ್ಲ. ಮತ್ತು ಜಿಲ್ಲಾ ಪಂಚಾಯಿತಿಗೆ, ತಾಲೂಕು ಪಂಚಾಯಿತಿಗೆ ಹಾಗೂ ಸ್ಥಳೀಯ ಶಾಸಕರಿಗೆ, ಎಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮನವಿ ಪತ್ರ ಕೊಟ್ಟರೂ ಯಾವುದೇ ಸ್ಪಂದನೆ ಇಲ್ಲ. ನಮಗೆ ಯಾವುದೇ ರೀತಿಯ ಅನುಕೂಲ ಕೂಡ ಆಗ್ತಾ ಇಲ್ಲ. ಸರ್ಕಾರ ಹೇಳ್ತಾ ಇದೆ ದಲಿತರಿಂದ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂತ. ಆದ್ರೆ ದಲಿತ ಕೇರಿಗೆ ಮೂಲಭೂತ ರೀತಿಯ ಯಾವುದೇ ಸೌಕರ್ಯಗಳನ್ನ ಮಾಡಿಕೊಡ್ತಾ ಇಲ್ಲ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಶರಣಬಸಪ್ಪ ದರ್ಶನಾಪುರ್, ಸ್ಥಳೀಯ ಶಾಸಕರಾದ ರಾಜು ವೇಣುಗೋಪಾಲ ನಾಯ್ಕರವರು ಕೂಡಲೇ ಎಚ್ಚೆತ್ತುಕೊಂಡು ದಲಿತ ಕೇರಿಯ ಸಮಸ್ಯೆಗಳನ್ನ ಈಡೇರಿಸಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಶಾಸಕರ ಮನೆಯ ಮುಂದೆ ಮತ್ತು ಉಸ್ತುವಾರಿ ಮಂತ್ರಿಗಳ ಮನೆಯ ಮುಂದೆ ಮತ್ತು ಜಿಲ್ಲಾಡಳಿತದ ಮುಂದೆ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಗ್ರಾಮಸ್ಥರು ಎಚ್ಚರಿಸ್ತಾ ಇದ್ದಾರೆ. ಈಗಲಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ಕೆಲಸವನ್ನ ಪೂರ್ಣಗೊಳಿಸಬೇಕು. ದುರ್ವಾಸನೆಯಿಂದ ದಲಿತ ಕೇರಿಗಳನ್ನ ಮುಕ್ತಗೊಳಿಸಬೇಕೆಂದು ನ್ಯೂಸ್ 26 ವಾಹಿನಿಯ ಮುಂದೆ ದಲಿತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಸಾಬ ಸಾಬ ಯಾ ಮನೆಗೆ ಯಾಕೆ ಬಂದಪ್ಪ? ನಮ್ಮ ನಾಮದ ಇದಾದ ಯಾಕೆ ಬಂತದ? ಇದು ನೀರಿಂದ ಹೊಡ್ಕತ್ತ ನೀರು ಕಾವಲಿ ತುಂಬಿತ್ತು.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ ಬರತಕ್ಕಂಥ ಯಡಿಯಾಪುರ ಗ್ರಾಮ, ಗ್ರಾಮ ಪಂಚಾಯತಿ ಮುದ್ನೂರು ಕೆಯಲ್ಲಿ ಬರತಕ್ಕಂಥ ಯಡಿಯಾಪುರ ಗ್ರಾಮದಲ್ಲಿ ನೀವು ನೋಡ್ತಾ ಇರ್ಬೋದು, ದಲಿತ ಕೇರಿಯಲ್ಲಿ ಒಂದು ಚರಂಡಿ ಇದೆ. ದಲಿತ ಕೇರಿಯಲ್ಲಿ ಒಂದು ಚರಂಡಿ ಇದೆ. ದಲಿತ ಕೇರಿಯವರು ಯಾವ ರೀತಿಯಿಂದ ಬದುಕಬೇಕು? ಅವರು ತಿನ್ನುವ ಆಹಾರ ವಿಷ ರೀತಿಯಿಂದ ಆಗ್ತಾ ಇದೆ. ಅವರು ತಿನ್ನೋತಕ್ಕಂಥ ಆಹಾರ ವಿಷ ರೀತಿಯಿಂದ ಆಗ್ತಾ ಇದೆ. ನಮಗೆ ಯಾವುದೇ ರೀತಿಯಿಂದ ಸರ್ಕಾರದಿಂದ ಮೂಲ ಸೌಕರ್ಯ ಇಲ್ಲ. ಒಂದು ಹೇಳ್ತಾವ್ರೆ ಮುಖ್ಯಮಂತ್ರಿಗಳು, ಒಂದು ಹೇಳ್ತಾವ್ರೆ ನಮಗೆ ದಲಿತರಿಂದ ನಾವು ಇದ್ದೇವೆ, ಸರ್ಕಾರ ದಲಿತರಿಂದ ಇದ್ದೇವೆ ಅಂತ ಹೇಳ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ, ಇಲ್ಲಿ ಯಾವ ತರ ಇದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ದಲಿತರ ಮನೆಗಳಿದ್ದಾವೆ, ದಲಿತರ ಮನೆಗಳಿದ್ದಾವೆ. ದಲಿತರು ಯಾವ ರೀತಿಯಿಂದ ಬದುಕಬೇಕು? ಅವರು ತಿನ್ನೋತಕ್ಕಂಥ ಆಹಾರ ವಿಷ ರೀತಿಯಿಂದ ಇದೆ.
ಮಲ್ಲಪ್ಪ ನೀನು ತೋರ್ಪ.
ಅವರು ತಿನ್ನೋತಕ್ಕಂಥ ಆಹಾರ ವಿಷ ರೀತಿಯಿಂದ. ನಾವು ಯಾವ ತರ ಬದುಕಬೇಕು? ನಾವು ಯಾವ ರೀತಿಯಿಂದ ಸರ್ಕಾರದಿಂದ ದಲಿತರಿದ್ದಾರೆ, ದಲಿತರಿದ್ದಾರೆ ಅಂತ ಹೇಳ್ತಾರೆ. ದಲಿತರ ಕೇರಿಗೆ ಒಂದು ಉದ್ಧಾರ ಇಲ್ಲ ಅಂತಂದ್ರೆ ಹೆಂಗೆ?
ಆದಂತ ಗೋಣೆ.
ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ದಲಿತರವಾಗಿ ಮನವಿ ಪತ್ರ ಕೊಟ್ಟರು, ಎಷ್ಟು ಬಾರಿ ಮನವಿ ಪತ್ರ ಕೊಟ್ಟರು ಅವರಿಗೆ ಸ್ಪಂದಿಸ್ತಾ ಇಲ್ಲ. ಸ್ಥಳೀಯ ಶಾಸಕರು ಅವರಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ದಲಿತ ಮುಖಂಡರಿದ್ದಾರೆ, ಬನ್ನಿ ಮಾತಾಡ್ಸೋಣ ಹೋಗೋಣ. ನಮಸ್ಕಾರ ಸರ್, ತಮ್ಮ ಹೆಸರೇನು?
ನಮಸ್ಕಾರ ಸರ್, ನನ್ನ ಹೆಸರು ಬಸವರಾಜ ಯಡಿಯಾಪುರ, ಅಂಬೇಡ್ಕರ್ ಸ್ವಾಭಿಮಾನಿ ಸೈನ್ಯ ಅಧ್ಯಕ್ಷರು ನಾವು.
ಇಲ್ಲಿ ಹಲವಾರು ಸರ ನಾವು ಪಂಚಾಯತಿ ಮೇಲಧಿಕಾರಿಗಳಿಗೆ ಭೇಟಿಯಾಗಿವಿ ಸರ್. MLA ಸಾಹೇಬ್ರು ಇಲ್ಲಿ ನಮ್ಮ ಬಂದಾಗ ಕೇಳಿದ್ದೀವಿ, ಹೇಳಿದ್ವಿ.
ಹಾಂ ಸರ್.
ರಾಜಗೌಡರಿಗೆ ಹೇಳಿದ್ವಿ, ವೇಣುಗೋಪಾಲ್ ಸರ್ಗೂ ಹೇಳಿದ್ದೀವಿ.
ಹ್ಞೂ ಸರ್.
ಮಾಡೋಣಂತ ಸರ್, ಇಲ್ಲಿವರೆಗೆ 8-10 ವರ್ಷ ಆಯ್ತು ಮಾಡಿಲ್ಲ. ಈ ಚರಂಡಿಲಿಂದ ಇಡೀ ಯಡಿಯಾಪುರ ಗ್ರಾಮದ ಹೊಲಸು ಚರಂಡಿ ಬರ್ತದೆ ಇಲ್ಲಿ.
ಹಾಂ ಸರ್.
ಅಲ್ಲಿ ಮುಂದೆ ಕವಳಿಗದ್ದಿದ್ದು ನೆಲಗರಿಕೆ ಐತಿ, ಅದೆಲ್ಲ ಕರ್ಕಿ ಬೆಳೆದು ನೀರು ಜಾಮ್ ಆಗಿ ಇಲ್ಲೆಲ್ಲ ಹೊಲಸು ಗಲೀಜಾಗಿ ಬಿಡ್ತದೆ ರೀ.
ಹ್ಞೂ ಸರ್.
ಒಳಗೆ ನಾಯಿ ಹಂದಿ ಏನೇ ಹೋದರೂ ಅದು ಸ್ವಲ್ಪ ವಾಸನೆ ಬಂದರೆ ಇಲ್ಲಿ ಜನಗಳು ತಡ್ಕೊಳಕ್ಕಾಗಲ್ಲ ಸರ್ ಸ್ಮೆಲ್ ಅಂತ ಒಂದು ದುರ್ವಾಸನೆ ಸ್ಮೆಲ್ ಬರ್ತದೆ. ಹಾಗಾಗಿ ಇದು ದುರ್ವಾಸನೆ ಸ್ಮೆಲ್ ಎಲ್ಲ ಮಕ್ಕಳು ಹೆಣ್ಮಕ್ಳಿಗೆ ಆರೋಗ್ಯವನ್ನು ಹದಗೆಟ್ಟಿದೆ. ಅನೇಕ ಟೈಫಾಯ್ಡ್ ಮತ್ತು ಮಲೇರಿಯಾ ಜಡ್ಡನ್ನು ದವಾಖಾನೆಗೆ ತಿರುಗಾಡ.
ಇವಾಗ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತಕ್ಕೆ ಏನು ಹೇಳಲು ಬಯಸ್ತೀರಿ ನೀವು?
ನಾವೇನು ಸರ್, ಇದು ಚರಂಡಿ ಒಟ್ಟು ಇದು ನಿರ್ಮಾಣ ಆಗ್ಬೇಕು ಅನ್ನೋದೇ ನಮ್ಮದೊಂದು ಅಭಿಪ್ರಾಯ ಇದೆ.
ಚರಂಡಿ ನಿರ್ಮಾಣ ಆಗ್ಬೇಕಂತ ಹೇಳ್ತಾ ಇದ್ದಾರೆ ನೀವು, ಎಲ್ಲ ಅಷ್ಟು ಹೇಳ್ತಾ ಇದ್ದಾರೆ.
ಹ್ಞೂ ರೀ, ಹ್ಞೂ ರೀ.
ಇವಾಗ ಅಂದ್ರೆ ನಿಮಗೇನು ಇವಾಗೇನು ದಲಿತ ಕೆರೆಯಲ್ಲಿ ಈ ತರ ಹೊಲಸಿದೆ, ಸರ್ಕಾರ ಒಂದು ರೀತಿ ಹೇಳ್ತಾ ಇದೆ, ದಲಿತರಿಂದ ಸರ್ಕಾರ ಇದೆ, ದಲಿತರಿಂದ ಸರ್ಕಾರ ಇದೆ ಅಂತ ಹೇಳ್ತಾ ಇದೆ. ದಲಿತರ ಕೆರೆಯಲ್ಲಿ ಈ ರೀತಿ ಆದ್ರೆ ಹೆಂಗೆ ಮುಂದೆ ಹೆಂಗೆ ನಿಮ್ದು ಬದುಕೋದು?
ಹೇಳ್ತಾರೆ ಸರ್, ಹೇಳ್ತಕ್ಕ ಯಾರು ನಡ್ಕಲ್ಲ ಹೇಳ್ತಾರೆ. ಇದೆಲ್ಲ ಹಿಂಗೆಲ್ಲ ಹೊಲಸು ನೋಡಿ ಸುತ್ತಮುತ್ತ ಹೈ ಸೈಡ್ಗೆಲ್ಲ ಗುಡಿ ಸುತ್ತ ತಿಪ್ಪಿಗಳದಾವ, ಗಲೀಜು ಮಳೆ ಬಂತಂದ್ರು ಇಲ್ಲಿ ದ್ವಾಮಿ ಅದು ಗಲೀಜು ನೋಡೋಕ್ಕಾಗಲ್ಲ. ಎಲ್ಲ ಸತ್ ನಾಯಿ ಹಂದಿ ಎಲ್ಲ ಸುತ್ತಮುತ್ತ ತಿಪ್ಪಿ ಚರಂಡಿ ಎಲ್ಲ ಅದಾವ್ರಿ ಇಲ್ಲಿ.
ಎಲ್ಲ ಅಷ್ಟಿದಾವೆ.
ಇವೆಲ್ಲ ಸರಿಗೊಳಿಸ್ಬೇಕಂತೇಳಿ ನಾವು ಪಂಚಾಯತಿಗೆ ಮನವಿ ಕೊಟ್ಟಿವ್ರಿ ಎಲ್ಲ ಸಲ.
ನಿಮಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅಂತಾರೆ, ಮುದ್ನೂರು ಪಂಚಾಯತಿ, ಮುದ್ನೂರು ಕೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಏನ್ ಹೇಳ್ತಾರೆ ನಿಮಗೆ?
ಮಾಡೋಣ ಸರ್, ಮಾಡೋಣ, ಬಜೆಟ್ ಇಟ್ಟಿವಿ ಅಂತ ಹೇಳ್ತಾರೆ ಸರ್. ಇಲ್ಲಿವರೆಗೂ ಮುಂದುವರಕ್ಕೆ ಬರಲ್ಲ ಯಾರು ಮಾಡೋಕ್ಕಾಗಲ್ಲ.
ಸರ್ ಇವಾಗ ಬಜೆಟ್ ಇಟ್ಟಿನ ಅಂತ ಹೇಳ್ತಾರೆ ಸರ್. ನಿಮಗೆ ಬಜೆಟ್ ಇಟ್ಟದ್ದು ಅಂದ್ರೆ ನಿಮ್ಗೇನು ಆದೇಶ ಕಾಪಿ ಅಂದ್ರೆ ಕೊಟ್ಟಿದ್ದಾರೆ ನಿಮಗೆ?
ಹಾಂ, ಏನಿಲ್ಲ ಸರ್, ಬರೇ ಸುಮ್ಮನೆ ನಮ್ಗೆ ಅಷ್ಟೇ ಹೋದ ಸರ್ತಿ ನಮಗೆ ಹೇಳ್ಕೊಂಡಕ್ಕೆ ಚೌಬಡ್ ಕಳಿಸಿ ಬಿಡ್ತಾರೆ ಅಷ್ಟೇ. ಮಾಡ್ತೀವಿ, ಹಾಂ ಮಾಡ್ತೀವಪ್ಪ ನಾವೆಲ್ಲ, ನೀವು ಅದಕ್ಕೆಲ್ಲ ಮೆಂಬರ್ ಕೂಡ ಹೇಳಿವ್ರಿ ಇಲ್ಲಿ ಗ್ರಾಮ ಪಂಚಾಯತ್.
ಚೌ ಬಡ್ದು ಕಳಿಸ್ತಾರೆ. ಇವಾಗ ಮುಂದಿನ ದಿನಗಳಲ್ಲಿ ಈ ರೀತಿ ಆದ್ರೆ ಮುಂದಿನ ದಿನಗಳಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ತಾಲೂಕಾಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಏನ್ ಹೇಳಲು ಬಯಸ್ತಾರೆ ಸರ್ ನೀವು?
ಮುಂದಿನ ದಿನಗಳಲ್ಲಿ ಈ ಕೆಲಸ ಆಗಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಪಂಚಾಯತಿಯಲ್ಲಿ ತಾಲೂಕು ಪಂಚಾಯತ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಆಗಿರ್ಬೋದು, ಉಗ್ರವಾದ ಹೋರಾಟ ಮಾಡ್ಬೇಕಂದ್ರೆ ನಾವು ಕೈಗೊಂಡಿದ್ದೀವಿ ಸರ್ ಈ ಮುಂದಿನ ದಿನದಲ್ಲಿ.
ಇವಾಗ ಅಂದ್ರೆ ಎಷ್ಟು ದಿನ ಅವರಿಗೆ ಗಡುವು ಕೊಡ್ತಾರೆ? ಇವಾಗ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎಷ್ಟು ದಿನ ಗಡುವು ಕೊಡ್ತಾರೆ ನೀವು?
ಈಗಾಗಲೇ ಮಾಲ್ ಬರಕತ್ತ ಬ್ಯಾಸಿಗೆ ಟೈಮ್ನಲ್ಲಿ ಹೊಲ ಖಾಲಿ ಆಯ್ತಪ್ಪ, ನೀರು ಸರಿ ಸರಿ ಕಡಿಮೆ ಆಗ್ತಾ ಬ್ಯಾಸಿಗೆ ಮೇ ಏಪ್ರಿಲ್ ಅಂತ ಆಗ್ಬೇಕು ಅನ್ನೋದು ಒಂದು ನಮ್ಮ ಅಭಿಪ್ರಾಯ. ಅದು ಏಪ್ರಿಲ್ ಮೇ ಅಂತ ಆಗ್ಬೇಕು.
ಏಪ್ರಿಲ್. ಹಾ,
ಈಗ ಯಾಕಂದ್ರೆ ಸರ್ ಕೆನಾಲ್ ನೀರು ಬರುತ್ತೆ, ಮೇಲೆ ಕೆಳಗೆ ಗದ್ದೆಗಳು ಅದಾವ.
ಅಂದ್ರೆ ಸರ್ ಇವಾಗ ಸರ್ ಈ ತರ ಎಲ್ಲ ನೀರು ಹೋಗ್ತಾ ಇದೆ ಸರ್. ಇವಾಗ ತಾತ್ಪೂರ್ತಿಕ ರೀತಿಯಲ್ಲಿ ಏನಾರ ಮಾಡಿ ಸರ್ ಅವ್ರಿಗೆ ತಾತ್ಪೂರ್ತಿಕ ರೀತಿಯಿಂದ ಇವಾಗ ಏನಾರ ಇವಾಗ ಇಷ್ಟೆಲ್ಲ ಗಲೀಜಿದೆಯಲ್ಲ, ಇವಾಗ ಅಂದ್ರೆ ಇವಾಗ 2 ತಿಂಗಳು ಇನ್ನೂ ಲೇಟ್ ಆಗ್ತೈತೆ, 2 ತಿಂಗಳು ಲೇಟ್ ಆಗ್ತೈತೆ.
ಹ್ಞೂ ಹೌದು,
2 ತಿಂಗಳು ಲೇಟ್ ಆದಾಗ ಇವಾಗ ಏನಾರ ತಾತ್ಪೂರ್ತಿಕ ರೀತಿಯಿಂದ ಏನಾರ ಮಾಡಲ್ಲ ಅವ್ರಿಗೆ ಏನು ಹೇಳಲು ಬರ್ತೀರಾ ನೀವು?
ತಾತ್ಪೂರ್ತಿಕ ಕೆಲಸ ಸರ್. ಇದು ಒಳಗಿನ ಚರಂಡಿ ತೆಗೆದು ಇದು ತೆಗೆದ್ರೆ ಪ್ರಯೋಜನ ಇಲ್ಲ. ಅಲ್ಲಿ ಮುಂದೆ ಕರಿಕೆ ಆದ್ರೆ ಕರಿಕೆ ತಗೋಬೇಕು ಮೇನ್. ಕರಿಕೆ ತೆಗೆದಾಗ ಇದು ಸ್ವಚ್ಛ ಆತಿಲ್ಲ, ಸ್ವಚ್ಛ ಆಗಲ್ಲ. ಮತ್ತೆ ಒಳಗೆ ಗಲೀಜಾಗಿಬಿಡುತ್ತೆ ಎಲ್ಲ ಕಿರಾಣಿ ಸಂತೆ ಎಲ್ಲ ಬ್ಯಾಗಡಿ ಪ್ಲಾಸ್ಟಿಕ್ ಬಂದು ಬಿದ್ದಕ್ಕೆ ಹೊಲಸು ಕಸ ಬಿದ್ದು.
ಇಲ್ಲಿ ನೋಡ್ತಾ ಇರಬಹುದು ನೀವು, ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರು ಹೇಳ್ತಾ ಇದ್ದಾರೆ ನಮಗೆ ದಲಿತರಿಂದ ಸರ್ಕಾರ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಿಡ್ಕರಿ ವೈರ್ ಹಿಡ್ಕರಿ.
ಯಾವ ರೀತಿಯಿಂದ ಸರ್ಕಾರ ನಮಗೆ ಒಳ್ಳೆಯ ರೀತಿಯಿಂದ ಬದುಕಲು ಬಿಡ್ತಾ ಇಲ್ಲ. ನಮ್ಮ ಏರಿಯಾದಲ್ಲಿ ದಲಿತ ಕೇರಿಯಲ್ಲಿ ನಮಗೆ ಈ ರೀತಿಯಿಂದ ಮೂಲ ಸೌಕರ್ಯಗಳೇ ಇಲ್ಲ. ನಮಗೆ ಒಂದು ಚರಂಡಿ ಇಲ್ಲ, ಚರಂಡಿ ಇದೆ, ಚರಂಡಿ ಇದ್ರೂ ನೀರು ಹೋಗ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಕೂಳು ತಿನ್ನೋದು, ನಾವು ಊಟ ಮಾಡುವುದು ಹೆಂಗೆ? ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿಗೆ ಮಲೇರಿಯಾ, ಟೈಫಾಯ್ಡ್ ಎಲ್ಲ ಅಂತ ಇಂದು ಮಿಕ್ಕಿ ಮಿಕ್ಕಿದಂತ ಜಡ್ಡುಗಳು ಬರ್ತಾ ಇದ್ದಾವೆ. ನಮ್ಮ ಮಕ್ಕಳು ಬದುಕಲು ನಾವು ಬದುಕಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಬ್ರು ಮಾತಾಡ್ಸೋಣ ಹೋಗೋಣ ಬನ್ನಿ ಸರ್. ತಮ್ಮ ಹೆಸರೇನು?
ಮಾತಾಡ್ ಮಾತಾಡ್ ಸುಮ್ಮನೆ
ಮಡಿವಾಳಪ್ಪ ಸರ್, ಏನು ಸರ್ ಈ ತರ ಎಲ್ಲ ಮೂಲ
ಹ್ಞೂ, ಮಾತಾಡು ಮಾತಾಡು ಮಾತಾಡು.
ಸರ್ ಹೇಳು.
ರೀತಿಯಿಂದ ಸೌಕರ್ಯ ಇಲ್ಲ ಸರ್, ಹೆಂಗೆ?
ನಮಗೆ ನಾವು ಮಾತಾಡೋದು ಸ್ವಲ್ಪ ನೀವೇ ಮಾತಾಡಿ.
ಏ, ಮಾತಾಡು ಮಾತಾಡು, ಮಾತಾಡು.
ಮಡಿಯಪ್ಪ ಮೆಂಬರ್ ಮಾಜಿ ಅಂತ.
ಇಲ್ಲಿ ಇನ್ನೊಬ್ರು ಇದ್ದಾರೆ, ಬನ್ನಿ ಇಲ್ಲಿ ಇನ್ನೊಬ್ರು ಮಾತಾಡ್ಕೊಂಡು ಹೋಗ್ತಾನ ನಾನು. ಇಲ್ಲಿ ಬನ್ನಿ, ಇನ್ನೊಬ್ರು ಇದ್ದಾರೆ ಇಲ್ಲಿ. ಸರ್, ತಮ್ಮ ಹೆಸರೇನು? ಸತೀಶ್ ಬಡಿಗಾರ. ಸರ್, ಈ ತರ ಎಲ್ಲ ದಲಿತ ಕೆರೆಯಲ್ಲಿ ಈ ತರ ಮೂಲ ರೀತಿಯಿಂದ ಸೌಕರ್ಯಗಳಿಲ್ಲ, ಹೆಂಗೆ ಇದು?
4 ವರ್ಷ ಒಳಗೆ ಐತೆ ರೀ. ಮನವಿ ಪತ್ರ ಕೊಟ್ಟಿವಿ ಸರ್ ಅವ್ರಿಗೆ.
ಹಾಂ ಸರ್,
ಆದರೂ ಏನು ಕೇಳಿಲ್ಲ.
ನಿಮ್ಮ ಮನೆಗೆ ಏನಾದ್ರು ಒಟ್ಟ ಸ್ಪಂದಿಸ್ತಾ ಇಲ್ಲ ಒಟ್ಟು ಸರ್.
ಸ್ಪಂದಿಸ್ತಾ ಇಲ್ಲ ಸರ್.
ಮತ್ತೆ ಮುಂದೆ ಹೆಂಗೆ ನೀವು ಈ ತರ ಆದ್ರೆ ಮುಂದೆ ಬದುಕತಕ್ಕಂಥದ್ದು ಹೆಂಗೆ ನೀವು?
ಮನವಿ ಪತ್ರ DC madam ಅವರಿಗೂ ಹೋಗ್ಯದ ಸರ್. ಅದು DC ಮೇಡಮ್ನವ್ರಿಗೆ ಪಂಚಾಯತ್ಗೆ ಹೋಗಿ ತಲುಪ್ಸೀವಿ ನಾವು, ಜಿಲ್ಲಾ ಪಂಚಾಯತಿ ತಲುಪಿಸಿ.
ಹಾಂ ಹಾಂ ಸರ್,
ಆದರೂ ಅವ್ರು ತೋರಲ್ಲ ಸರ್. PDO ತಗೋರಾಗ್ಯಾರ, ಬಿಲ್ ಕಲೆಕ್ಟ್ರು ಇಲ್ಲ, ಬಿಲ್ ತಂದೀವಿ.
ನೀವೇನೋ ಬಿಲ್ ಕಲೆಕ್ಟರ್ಗೆ PDOಗೆ ಕಾಲ್ ಮಾಡಿದ್ರೆ ನೀವು?
ಕಾಲ್ ಮಾಡೀವಿ, ಬಂದು ತೋರಿಸಿವ್ರಿ ಅವ್ರಿಗೆ.
ಹಾಂ ಸರ್.
ಅವ್ರಿಗೆ ಮನವಿ ಪತ್ರನೂ ಕೊಟ್ಟಿವಿ ಸರ್.
ಅಂದ್ರೆ ಸರ್, ಇವಾಗ ಸರ್ಕಾರ ಇಲ್ಲಿ ಸರ್ಕಾರ ಇವಾಗೇನು ಅಧಿಕಾರಿಗಳಿದ್ದಲ್ಲ, ನಿದ್ದೆಗಣ್ಣಲ್ಲಿ ಮಲ್ಕೊಂತಾಗ ಅಧಿಕಾರಿಗಳು, ನಿದ್ದೆಗಣ್ಣಲ್ಲಿ ಮಲ್ಕೊಂತಾಗ ಅಧಿಕಾರಿಗಳು ಇಲ್ಲಿ ಅವರಿಗೆ ಬಂದು ಇಲ್ಲಿ ಇರ್ರಿ ನೀವು ಅಂತ ಒಂದಿನ ಎಂದು ಕೇಳಿದ್ರೆ ನೀವು
ಹ್ಞೂ, ಕೇರ್ಲೆಸ್ ರೀ. ಇಲ್ಲ, ಪಂಚಾಯತ್ ಅವ್ರು ಕೇಳಿವ್ರಿ, ಅವ್ರು ಕೇರ್ಲೆಸ್ ಮಾಡ್ತಾರೆ ನಮ್ಗೆ. ಕೇರ್ಲೆಸ್, ಹಾಂ, ಕೇರ್ಲೆಸ್ ರೀ.
ಅಧಿಕಾರಿಗಳು ಕೇರ್ಲೆಸ್ ಮಾಡ್ತಾರೆ. ಅಧಿಕಾರಿಗಳು ಇವಾಗ PDO ಅವರು ಕೇರ್ಲೆಸ್ ಮಾಡ್ತಾರೆ ಮತ್ತು
ಹಾಂ, PDO ಇವರು ಸಿಬ್ಬಂದಿಗಳು ಅವರು ಸಿಬ್ಬಂದಿಗಳು.
ಸಿಬ್ಬಂದಿಗಳು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮತ್ತೆ ಹೇಳ್ತಾರೆ ನೋಡಿ, ಇಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಳಿ ಕೂಡಲೇ. ಮಾನ್ಯ ಶರಣಬಸಪ್ಪ ದರ್ಶನಾಪುರ ಅವರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಎಚ್ಚೆತ್ತುಕೊಳ್ಳಿ. ನೋಡಿ ಏನು ಹೇಳ್ತಾರೆ, ದಲಿತ ಕೆರೆಯಲ್ಲಿ ಈ ರೀತಿ ಇದೆ, ಅಧಿಕಾರಿಗಳು ನಿದ್ದೆಗಣ್ಣಲ್ಲಿ ಮನ್ಕೊಂಡಿದ್ದಾರೆ. ನಾವು ಇರುವ ಜಾಗದಲ್ಲಿ ಅವರು ಒಂದು 5 ನಿಮಿಷ ಇದ್ದು ಹೋಗಲಿ, ನಾವು ಇದ್ದ ಜಾಗದಲ್ಲಿ ಅವರು 5 ನಿಮಿಷ ಇದ್ದು ಹೋಗಲಿ ಅಂತ ಹೇಳ್ತಾ ಇದ್ದಾರೆ ಅವರು. ಇಲ್ಲಿ ನೋಡಿ, ಕೂಡಲೇ ಎಚ್ಚೆತ್ತುಕೊಂಡು ಯಡಿಯಾಪುರ ಗ್ರಾಮದ ಮುದ್ನೂರು ಪಂಚಾಯತಿ, ಮುದ್ನೂರು ಕೆ ಪಂಚಾಯತಿ, ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮುದ್ನೂರು ಕೆ ಪಂಚಾಯತಿಯಲ್ಲಿ ಅವ್ಯವಸ್ಥೆ, ದಲಿತ ಕೆರೆಯಲ್ಲಿ ಅವ್ಯವಸ್ಥೆ ನಡೀತಾ ಇದೆ. ಕೂಡಲೇ ಅದನ್ನು ಸರಿಪಡಿಸಬೇಕು, ಚರಂಡಿಯನ್ನು ಸರಿಪಡಿಸಬೇಕೆಂದು ಹೇಳ್ತಾ ಇದ್ದಾರೆ. Bureau report news 26 Kannada, Yadgir.
Of ಮಾಡಂದ್ರಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.